ಹೈಯೆಸ್ಟ್ ಟ್ಯಾಕ್ಸ್ ಪೇಸರ್ ಪೇಯರ್ಸಲ್ಲಿ ನಾವು ಎರಡನೇ ಸ್ಥಾನದಲ್ಲಿ ಇದ್ದೀವಿ, ಕರೆಕ್ಟ್. ಆದ್ರೆ ಸರ್ ನೀವೀಗ ಆಲ್ರೆಡಿ ಇವಾಗ ಮೂರು ವರ್ಷದ ಮುಗಿಸಿದ್ರಿ, ನೆಕ್ಸ್ಟ್ ನಾಲ್ಕನೇ ವರ್ಷಕ್ಕೆ ಅಲ್ಲ, ನೀವು ನಿಮ್ಮ ಮಾತಲ್ಲಿ ಸರ್ ನಾಲ್ಕನೇ ವರ್ಷಕ್ಕೆ ನಾವು ಇನ್ನೊಂದಿಷ್ಟು ನಮ್ದು ಆರ್ಥಿಕ ಶಿಸ್ತು ನಾವು ನಮ್ಮ ಹಣಕಾಸಿನ ಹಾಂ ಸೊ ನಾವು ಇನ್ನಷ್ಟು ಶಾಸಕರಿಗೆ ಅನುದಾನದ ವಿಚಾರ ಆಗಿರ್ಬೋದು ಅಥವಾ ಅಭಿವೃದ್ಧಿ ಯೋಜನೆಗಳು ಇನ್ನಷ್ಟು ವೇಗವನ್ನು ಪಡ್ಕೊಳ್ಳೋದಕ್ಕೆ ಸ್ಟಾರ್ಟ್.
ಇನ್ನೂ ಮೂರು ವರ್ಷ ಮುಗಿದಿಲ್ಲ. Because of previous government ಬರ್ಡನ್. ನೋಡಿ, ನೆಕ್ಸ್ಟ್ ನೆಕ್ಸ್ಟ್
ಬಟ್ ಅಷ್ಟೊತ್ತರಾಗ ಸರ್ ಆ್ಯಸ್ ಅ ಶಾಸಕರು ನಿಮಗೂ ಗೊತ್ತೈತೆ, ಜನ ರೊಚ್ಚಿಗೆ ಎದ್ದು ಬಿಡ್ತಾರ್ರಿ ಸರ್.
ಜನ ಯಾರು ರೊಚ್ಚಿಗೆದ್ದಿಲ್ಲ. ಈ ವಿರೋಧ ಪಕ್ಷದವರು ಸುಮ್ಮನೆ ಈ ಸಿದ್ದರಾಮಯ್ಯಗೆ ಒಳ್ಳೆ ಹೆಸರಿದೆ, ಈ ಸಿದ್ದರಾಮಯ್ಯ ಇದ್ಬಿಟ್ರೆ ನಾವು ಟೂ ತೌಸಂಡ್ ಟ್ವೆಂಟಿ ಏಯ್ಟಲ್ಲಿ ನಾವು ಅಧಿಕಾರಕ್ಕೆ ಬರೋದಿಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಅವರಿಗೆ.
ಅಲ್ಲ ರೀ ಸರ್, ರಾಜು ಕಾಗೆ ಅವರು ರಸ್ತೆ ನಮ್ಮ ನಮ್ಮ ಏರಿಯಾದಾಗ ರಸ್ತೆ ಹಾಕಕ್ಕಾಗವಲ್ತು, ಒಂದು ಸ್ಕೂಲ್ ಕಟ್ಟಕ್ ಆಗ್ತಾ ಇಲ್ಲ.
ಇಲ್ಲಿ ಏನು ತಪ್ಪಿಲ್ಲ. ಅವ್ರು ರಾಜೀವ್ ಕಾಗೆ ಅಲ್ಲ, ರಾಜೀವ್ ಕಾಗೆ ಅವರು ಸಿದ್ದರಾಮಯ್ಯನವರ ವಿರುದ್ಧ ಇಲ್ಲ, ಸಿದ್ದರಾಮಯ್ಯನವರ ಹಂಡ್ರೆಡ್ ಪರ್ಸೆಂಟ್ ಪರ ಇರೋಂಥ ವ್ಯಕ್ತಿಯಲ್ಲಿ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇರೋಂಥ ವ್ಯಕ್ತಿಯಲ್ಲಿ ರಾಜೀವ್ ಕಾಗೆ. ನಮಗೇನು ಗೊತ್ತಿಲ್ಲ ರಾಜೀವ್ ಕಾಗೆ ಯಾರು ಅಂತ.
ಅಲ್ಲ ಸರ್, ಬೀದಿಯಾಗ ಬೈತೀನಿ ಒಳಗ ಹೊಗಳ್ತೀನಿ ಅಂದ್ರೆ ಹೆಂಗೆ ಸರ್?
ಅರೆ ಸರ್ಕಾರ ರಾಧಾ, ನೀವು ಸರ್ಕಾರದಲ್ಲಿ ಎಲ್ಲ ನಾವು ಏನು ದಿವಸ ಹೊಗಳ್ಕೊಂತ ಇರ್ಬೇಕಾ ಸಿದ್ದರಾಮಯ್ಯನವ್ರನ್ನ ಸರ್ಕಾರನ? ರೇ ಹಿಂಗೆ ಮಾಡಿಲ್ಲ ರೀ ಅಂತ ಹೇಳ್ಬೇಕಲ್ಲ. ಏನೋ ಸ್ವಲ್ಪ ಏನೋ ಅವ್ರಿಗೆ ಕಾನ್ಸ್ಟಿಟ್ಯೂನ್ಸಿಗೆ ಆಗಿರಲ್ಲ, ನಮ್ಗೆ ಯಾಕಪ್ಪ ಲಿಟ್ ಡಿಲೇ ಆಗ್ತಾ ಇದೆ ಅನ್ನೋದಕ್ಕಾಗಿ ಮಾತಾಡಿದ್ದಾರೆ ಹೊರತು ಅಸಮಾಧಾನ ಅಂದರೆ ಅವರು ಮುಖ್ಯಮಂತ್ರಿಗಳಿಂದ ತೆಗಿಬೇಕು, ಈ ಸರ್ಕಾರ ತೆಗಿಬೇಕು ಅನ್ನೋಂಥ ಮಟ್ಟಕ್ಕೆ ಹೋಗಿಲ್ಲ. ಕಾಗೆಯವರು ಒಬ್ಬ ಪ್ರಬುದ್ಧ ರಾಜಕಾರಣಿಗಳು.
ನಾ ಎಲ್ಲಿ ಹೇಳಿದ್ರಿ ಸರ್ ಮುಖ್ಯಮಂತ್ರಿನ ತೆಗಿಬೇಕಂತ ನೀವೇ ಹೇಳ್ತಿದ್ದೀರಿ.
ಅಲ್ಲ, ನಿಮಗೆ ಅದನ್ನು ಹೇಳ್ಬಿಟ್ಟೆ ನೀವು ಅಡ್ವಾನ್ಸ್ ಆಗಿ ಅವರೆಲ್ಲ ಕರೆಕ್ಟ್ ಇದ್ದಾರೆ ಅಂತ ಹೇಳಿದೆ.
ಹಾಂ ಅಲ್ಲ ಸರ್, ಈಗ ಎಲ್ಲರೂ ಸಮಾಧಾನ, ನಿನ್ನೆ ಯಾರೋ ಸುಜ ಸುರ್ಜೇವಾಲ ಅವ್ರು ಬಂದಿದ್ರಲ್ಲ ಸರ್, ಎಲ್ಲರೂ ಸಮಾಧಾನ ಆಗ್ಯಾರ್ರಿ ಸರ್.
ಮಾತಾಡ್ತಾರೆ, ಮಾತಾಡಿದಾಗ ಎಲ್ಲ ಸರಿಯಾಗುತ್ತೆ. ಈಗ ನಾವು ನೀವು ಈಗ ನಾವು ನೀವು ಕೂತು ಮಾತಾಡಿದಾಗ ಸಮಾಧಾನ ಆಗುತ್ತೆ ಇಲ್ವೋ?
ಕಾಗೋ ಕಾಗೆ ಅವ್ರು ಬಂದಿಲ್ಲ ಕಾಣತ್ರಿ ಸರ್. ಹ್ಞೂ ಹೌದೌದು.
ಆಗುತ್ತೆ, ಮಾಡ್ತಾರೆ.
ಅಲ್ಲ ಸರ್, ಕಾಗೆ ಅವ್ರು ಬಂದಿಲ್ಲ ಅಂತ ಮಾತಾಡಕ್ಕೆ ಅದಕ್ಕಂದ್ರೆ ಇವತ್ತು.
ಇವತ್ತು ಬರ್ತಾ ಇದ್ದಾರೆ. ನಿನ್ನೆ ಅವ್ರದ್ದು ಅವರೇ ಹೇಳಿದಾರಲ್ಲ ಪತ್ರಿಕೆಯಲ್ಲಿ, ನಮ್ಮದು ಅವರು ಇದು ಇದ್ದಾರೆ chairman of the K K ಯಾವುದು K S R T C ಅಲ್ಲಿ ಆ ಕಡೆದ್ದು ವಾಯುವ್ಯ ಕರ್ನಾಟಕ.
ಹ್ಞೂ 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 ಹ್ಞೂ
ಅದಕ್ಕೆ ನಿನ್ನೆ ಅವ್ರದ್ದು ಫಂಕ್ಷನ್ ಇತ್ತಂತೆ.
ಹ್ಞೂ
ನಾನು ಇವತ್ತು ಬಂದು ಭೇಟಿ ಆಗ್ತೀನಿ ಅಂತ ಹೇಳಿದ್ರೆ I think is meeting today.
ಅಂದರೆ ಇನ್ಮೇಲೆ ಯಾರು ಮಾತಾಡಲ್ಲ Sir, open ಆಗಿ ಮಾತಾಡಬಾರ್ದು ಅಂತೇಳಿ ಏನಾದರೂ ಇನ್ಸ್ಟ್ರಕ್ಷನ್ಸ್ ಹೋಗಿದೆ ಸರ್?
ಸಹಜ ಅಲ್ಲ, ಓಪನ್ ಆಗಿ ಮಾತಾಡೋದ್ರಿಂದ ಸುಮ್ಮನೆ ಅನಾವಶ್ಯಕವಾಗಿ ಬೇರೆ ನೀವು ಪತ್ ಪತ್ರಿಕೆಯವರು ಸ್ವಲ್ಪ ಇದ್ದರೆ ಸಾಕು, ಅದು ದೊಡ್ಡದಾಗಿ ಮಾಡಿಬಿಡ್ತೀರಿ.
ಮುಜುಗರ. ಹ್ಞೂ ಆಡಳಿತ ವೈಫಲ್ಯ ಅಂತಾರೆ ಶಾಸಕರು ಅಂದ್ರೆ ಸರ್, ಅದು ಎಂಥ ದೊಡ್ಡ ವರ್ಡ್ ರೀ ಸರ್.
ನಾನೇನು ಇಲ್ಲ ಅಂತ ಹೇಳಿಲ್ಲ. ನಾ ಪ ನಾ ನಾನೇನು ನಿಮ್ಮ ಭಯ ಏನು ಅನ್ನ ನೀವು ಸ್ವಲ್ಪ ದೊಡ್ಡದಾಗಿ ಮಾಡಿಬಿಡ್ತೀರಿ, ನಮ್ಮನ್ನ ಎಚ್ಚರಿಕೆಗೊಳಿಸ್ತೀರಿ ಪತ್ರಿಕಾ ಸ್ವಾತಂತ್ರ್ಯದ ಹೆಸರಿನಲ್ಲಿ ಅಂತ ಹೇಳಿಲ್ವಾ?
ಆಯ್ತು ಆಯ್ತು. ಅಲ್ಲ ರೀ ಸರ್, ಅಂದ್ರೆ ಈಗ ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಕೆಲಸ ಒಂದು ಸ್ವಲ್ಪ ಬಿಗಿಯಿಂದ ಆಗಿ, ಸಿದ್ದರಾಮಯ್ಯನವರ ಆಡಳಿತದ ಬಿಗಿಯಿಂದಾಗಿ ಅದೊಂದು ಸ್ವಲ್ಪ ತಪ್ಪಿ ಹೋಗಿತ್ತೇನ್ರಿ ಸರ್? ಒಂದು ಸ್ವಲ್ಪ ಲಿಂಕ್ ಮಿಸ್ ಆಗಿತ್ತೇನ್ರಿ?
ನನಗೇನು ಅನಿಸಿಲ್ಲ ಸಿದ್ದರಾಮಯ್ಯನವರು ಯಾವುದೇ ಲಿಂಕನ್ನು ಮಿಸ್ ಮಾಡ್ಕೊಂಡಿದ್ದಾರೆ ಅಂತಲ್ಲ. ಇದು ಜನಪರವಾಗಿರೋಂಥ ವ್ಯಕ್ತಿ.
ಹ್ಞೂ
He is there already from nineteen eighty ತ್ರೀಯಿಂದ M L A ಇದ್ದಾರೆ. ಆಡಳಿತ ಅನುಭವ ಸಾಕಷ್ಟಿದೆ. ಅವರೊಬ್ಬ mass leader, is a mass leader. ಆಮೇಲೆ ಜನಪರವಾಗಿ ಸಂಘರ್ಷಗಳನ್ನು ಮಾಡಿ ಮೇಲೆ ಬಂದಿದ್ದಾರೆ. ಹೀಗಾಗಿ ಅವರು ಒಂದು ಬದ್ಧತೆ ಇದೆ ಸಿ ಎಮ್ ನಮ್ಮ ಸಿ ಎಮ್ ಹತ್ರ. ಸುಮ್ಮನೆ ಬೇಕಾಬಿಟ್ಟಿ ಅಧಿಕಾರದ ಮೋಜು ಮಾಡಲಿಕ್ಕೆ ಬಂದಂಥ ಸಿ ಎಮ್ ಅಲ್ಲ. ಈ ಯಾವೇ ಕಮಿಟ್ಮೆಂಟ್, I I ideology ಇದೆ ಅವರಿಗೆ.
ಒಂದು ಬದ್ಧತೆ, ಐಡಿಯಾಲಜಿ ಇದೆ, ಬದ್ಧತೆ ಇದೆ, ಒಬ್ಬ ಮಾಸ್ leader ಬದ್ಧತೆ ಅಂತ ಬಂದಾಗ sir
Definitely definitely see Siddaramaiah politics start with ideology.
What is that ideology sir?
ಅದಕ್ಕೊಂದು ನಮ್ಮ ನಮ್ಮದೇ ಆದಂಥ ವಿಚಾರ ಶಕ್ತಿಗಳು, ಜನಪರವಾದಂಥ ಚಿಂತನೆಗಳೇ ideology.
Is it Ahinda sir? Is it Ahinda ideology?
No no, what is the meaning of Ahinda?
ಹಾಂ
Ahinda is nothing to do with ideology, nothing.
ಹಾಂ ಸರ್.
ಈ ಅಹಿಂದ ಅಂದರೆ ಏನು?
ಹ್ಞೂ
ನಾನು ನೀವು ಹೇಳ್ದಂಗೆ ನಾನು ಈಗ ನಾನು ಯಾವುದೋ ಲಿಂಗಾಯತ್ community, let me come let me explain, let me ನೋಡಿ,
ಹ್ಞೂ ಅಲ್ಲ, ಹೌದೌದು, ಹೇಳಿ ಹೇಳ್ರಿ sir. Yes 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 correct correct ಹೇಳ್ರಿ ಸರ್. ಹ್ಞೂ
there is a difference between caste and a class.
ಹ್ಞೂ ಪ್ರಬಲ ಸಮುದಾಯಗಳು, ಮೇಲ್ವರ್ಗ ಕೆಳವರ್ಗ, ಹಾಂ
ಆ ಹೈರಾರ್ಕಿಯಿಂದ, ಅದೇ ರೀ, ಆ ಸೋಷಿಯಲ್ ಹೈರಾರ್ಕಿ ಇರೋದ್ರಿಂದ ಕೆಲವು ವರ್ಗದ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದರ ಪರವಾಗಿ ಸಿದ್ದರಾಮಯ್ಯ ಧ್ವನಿ ಎತ್ತಿದ್ದಾರೆ. ಅದರಲ್ಲಿ ಬೇ ಎಲ್ಲ ಜಾತಿಯವರು ಇರ್ತಾರೆ. ಈ ಲಿಂಗಾಯತರಲ್ಲಿ ಬಡವರು ಇದ್ದಾರೆ, ಬ್ರಾಹ್ಮಣರಲ್ಲೂ ಬಡವರಿದ್ದಾರೆ, ಆ್ಯಂಡ್ ಲೇಡಿ ಆಲ್ಸೋ. ಈ ಪುರುಷ ಪ್ರಧಾನವಾದಂಥ ಸಮಾಜದಲ್ಲಿ ಲೇಡಿಗೆ ಅನ್ಯಾಯ ಆಗಲ್ವಾ ಕೆಲವು ಸಂದರ್ಭದಲ್ಲಿ? ಅದಕ್ಕೆ ದಲಿತರಂದರೆ ಹೆಣ್ಮಕ್ಳನ್ನ ಸೇರಿಸ್ಕೊಂಡು, ಈ ಅಹಿಂದ ಅಂದರೆ ಅಹಿಂದ್ರ ಏನು? ಅಲ್ಪಸಂಖ್ಯಾತರು, ದಲಿತರು ಅಂತಾನೆ ತಾನೇ ಅದು.
ಹ್ಞೂ ಹಿಂದುಳಿದವರು, ಹ್ಞೂ ಸರ್.
ಹಿಂದುಳಿದವರು, ಹೆಣ್ಮಕ್ಳು ಹಿಂದುಳಿದವರು, ಹೆಣ್ಮಕ್ಳು ಕೂಡ ಹಿಂದುಳಿದವರು.
ಅದ್ರಾಗ ಲಿಂಗಾಯತ್ರು ಇಲ್ರಿ ಸರ್, ನೀವು ಅಂದ್ರಲ್ಲ ಅದ್ರಲ್ಲಿ ಲಿಂಗಾಯತ್ರು ಇಲ್ರಿ ಸರ್.
ಏನು ಯಾರು ಹೇಳಿದ್ರು ನಿಮಗೆ?
ಹಾಂ, ಲಿಂಗ ಸರ್ ಅಹಿಂದ ಅಂದ್ರೆ ಏನು ಸರ್? ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು.
ಯಾರು ಹೇಳಿದ್ರು ನಿಮಗೆ? ಲಿಂಗಾಯ ಲಿಂಗಾಯತ್ ನಾನು ಹೇಳಿದ್ದು ಅದೇ ಇರೋದು, ಜಾತಿ ಪ್ರಶ್ನೆ ಅಲ್ಲ, ವರ್ಗದ ಪ್ರಶ್ನೆ ಅಂತ ಹೇಳಿದೆ ನಾನು.
ಹಿಂದುಳಿದವರು ಅಂತಂದ್ರೆ ಸರ್ ಕ್ಲಾಸ್ ಅಂದ್ರೆ ಬಡವರು ಶ್ರೀಮಂತರಲ್ಲ. ಹ್ಮ್ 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 ವರ್ಗ ಸರ್, ಇದು ಜಾತಿ ವರ್ಗಗಳಲ್ಲೇ ಜಾತಿಗಳು ಸರ್, ವರ್ಗಗಳಲ್ಲೇ ಜಾತಿಗಳು, ಜಾತಿಯ ಆಧಾರದ ಮೇಲೆ ಅಲ್ಪಸಂಖ್ಯಾತರು ಹಿಂದುಳಿದ್ರು.
ನೀವು ಮತ್ತೆ ಜಾತಿಗೆ ಬರ್ತೀರಿ. ಇರುತ್ತೆ ರೀ ಅದು ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್. ನಾನು ರಾಧವರೇ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಹಿಂಗೆ ಹಿಂಗೆ ಅಂತಲ್ಲ ನಾನು ಹೇಳ್ತಾ ಇರೋದು.
ಹಂಗಲ್ರಿ ಸರ್, ಅದು ಪ್ರಶ್ನೆನೇ ಅಲ್ಲ.
This is a war between a class, not a caste.